ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನಲ್. ದೇಶದಲ್ಲಿ ವಾಯು ಮಾಲಿನ್ಯ ನಿಯಂತ್ರಿಸುವ ಪ್ರಯತ್ನಗಳ ನಡುವೆ ಕೇಂದ್ರ ಸರ್ಕಾರವು ಇದೀಗ ಹಳೆಯ ವಾಹನಗಳಿಗೆ ಸಂಬಂಧಿಸಿದಂತೆ ನಿಯಮಗಳಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡಿದೆ. ಈ ಹೊಸ ನಿಯಮಗಳ ಪ್ರಕಾರ ಹಳೆಯ ವಾಹನಗಳ ಜೀವಿತಾವಧಿಯನ್ನು 15 ವರ್ಷದಿಂದ 20 ವರ್ಷಕ್ಕೆ ಹೆಚ್ಚು ಮಾಡಲಾಗಿದೆ. ಇದು ವಾಹನ ಮಾಲೀಕರಿಗೆ ಒಂದು ರೀತಿಯಲ್ಲಿ ನೆಮ್ಮದಿ ನೀಡಿದ್ದು, ಯಾವ ರೀತಿಯ ಬದಲಾವಣೆ ಇದೆ ಎಂದು ತಿಳಿಯಲು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಕೂಡ ಮಾಡಿ. ಹೊಸ ನಿಯಮಗಳ ಪ್ರಕಾರ 15 ವರ್ಷ ಹಳೆಯ ವಾಹನಗಳ ನೋಂದಣಿ ಅವಧಿಯನ್ನು ಈಗ 20 ವರ್ಷಗಳಿಗೆ ವಿಸ್ತಾರ ಮಾಡಿಸುವಂಥದ್ದು. ಈ ನಿರ್ಧಾರದಿಂದ ವಾಹನ ಮಾಲೀಕರಿಗೆ ತಮ್ಮ ಹಳೆಯ ವಾಹನಗಳನ್ನು ಇನ್ನೂ ಹೆಚ್ಚು ಕಾಲ ಬಳಸಲು ಕೂಡ ಅವಕಾಶ ಸಿಕ್ಕಿದೆ. ಆದರೆ ಈ ಸೌಲಭ್ಯ ಪಡೆಯಲು ವಿಧಿಸಿರುವಂತಹ ಭಾರೀ ಪ್ರಮಾಣದ ಶುಲ್ಕ ವಾಹನ ಮಾಲೀಕರಿಗೆ ಮಾತ್ರ ಆರ್ಥಿಕ ಹೊರೆಯಾಗಲಿದೆ. ಕೇಂದ್ರ ಸರ್ಕಾರದ ಈ ನಿರ್ಧಾರವು ಹಳೆಯ ವಾಹನಗಳ ಬಳಕೆಯನ್ನು ಕಾನೂನುಬದ್ಧಗೊಳಿಸುವುದರ ಜೊತೆಗೆ ಅವುಗಳ ಮರುನೋಂದಣಿಗೆ ಹೊಸ ದರಗಳನ್ನು ನಿಗದಿಪಡಿಸಿದೆ. 20 ವರ್ಷಕ್ಕಿಂತ ಹಳೆಯ ವಾಹನಗಳನ್ನು ಪುನಃ ನೋಂದಣಿ ಮಾಡಿಸುವಾಗ ಈ ಹೊಸ ದರಗಳು ಕೂಡ ಅನ್ವಯವಾಗುತ್ತೆ. ಈ ದರಗಳು ಹೇಗಿದೆ ಅಂತ ಹೇಳಿದ್ರೆ, ಮೋಟಾರ್ ಸೈಕಲ್ಗೆ ಸುಮಾರು 2,000, ಅದೇ ರೀತಿ ಲಘು ಮೋಟಾರು ವಾಹನ ಕಾರುಗಳಿಗೆ 10,000, ಅದೇ ರೀತಿ ತ್ರಿಚಕ್ರ ವಾಹನಗಳಿಗೆ 5,000, ಇನ್ನು ಆಮದು ಮಾಡಿದ ವಾಹನಗಳು 4 ಅಥವಾ ಅದಕ್ಕಿಂತ ಹೆಚ್ಚು ಚಕ್ರದ ವಾಹನಗಳಿಗೆ 80,000. ಈ ಎಲ್ಲ ಶುಲ್ಕಗಳಿಗೆ GST ಕೂಡ ಅನ್ವಯವಾಗಲಿದೆ. ಈ ಹೊಸ ನಿಯಮ ದೇಶದಾದ್ಯಂತ ಜಾರಿಗೆ ಬರಲಿದೆ. ಆದರೆ ದೆಹಲಿ ಮತ್ತೆ NCR ಪ್ರದೇಶಗಳಿಗೆ ಇದು ಅನ್ವಯ ಆಗೋದಿಲ್ಲ. ದೆಹಲಿಯಲ್ಲಿ ಈಗಾಗಲೇ 10 ವರ್ಷ ಹಳೆಯ ಡೀಸೆಲ್ ವಾಹನಗಳು ಮತ್ತೆ 15 ವರ್ಷ ಹಳೆಯ ಪೆಟ್ರೋಲ್ ವಾಹನಗಳ ಬಳಕೆಯನ್ನ ಮಾಲಿನ್ಯದ ಕಾರಣಕ್ಕಾಗಿ ನಿಷೇಧ ಕೂಡ ಮಾಡಲಾಗಿದೆ. ಆದ್ದರಿಂದ ಈ ಹೊಸ ನಿಯಮದಿಂದ ದೆಹಲಿ NCRನ ವಾಹನ ಮಾಲೀಕರಿಗೆ ಯಾವುದೇ ಲಾಭ ಸಿಗುವುದಿಲ್ಲ. ಒಟ್ಟಿನಲ್ಲಿ ವಾಹನಗಳ ಜೀವಿತಾವಧಿ ಹೆಚ್ಚಳ ಒಂದು ಉತ್ತಮ ನಿರ್ಧಾರವಾದರೂ ಕೂಡ ನೋಂದಣಿ ಶುಲ್ಕದಲ್ಲಿನ ಭಾರೀ ಏರಿಕೆಯು ವಾಹನ ಮಾಲೀಕರನ್ನು ಕೂಡ ಚಿಂತೆಗೀಡು ಮಾಡಿರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿ.